ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಚೆನ್ನಾಗಿರ್ತೀರಾ ಅಂತ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ತುಂಬ ಅಂದರೆ ತುಂಬ ದಿನಗಳ ನಂತರ ಮತ್ತೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ದಿನ ಏನಕ್ಕೆ ವ್ಲಾಗ್ನ ಮಾಡಿಲ್ಲ ಅದೆಲ್ಲ ಏನು ಬೇಡ ಆಯಿತಾ, ಅದೆಲ್ಲ ಏನಕ್ಕೆ ಬೇಡ ಅಂತಂದರೆ ಅದೆಲ್ಲ ಮುಗ್ದೋಗಿರೋ ಕತೆಗಳು. ಮತ್ತೆ ಅದ್ರ ಬಗ್ಗೆ ಮಾತಾಡಿಕೊಂಡು ಏನಕ್ಕೆ ಮಾಡಿಲ್ಲ ಅದೆಲ್ಲ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕೆ ಚೆನ್ನಾಗಿರೋದಿಲ್ಲ. ಇವತ್ತಿನ ದಿನ ಹೆಂಗಿರುತ್ತೆ, ಇವತ್ತಿಂದೇನು ಅದ್ರ ಕತೆನ ನೋಡಿಕೊಂಡು ನನ್ನ ಬ್ಲಾಗ್ನ ಇನ್ಮೇಲೆ ಪ್ರತಿದಿನವೂ ಕೂಡ ಪೋಸ್ಟ್ ಮಾಡ್ತೀನಿ. ಹಾಗಂತ ನಾನು ತುಂಬ ದಿನದಿಂದ ಹೇಳ್ಕೊಂಡು ಬರ್ತಾನೆ ಇದ್ದೀನಿ, ಆದರೆ ಪೋಸ್ಟ್ ಮಾಡೋದಕ್ಕೆ ಆಗಿಲ್ಲ. ಆದರೆ ಇನ್ಮೇಲೆ ಆದಷ್ಟು ಟ್ರೈ ಮಾಡ್ತೀನಿ. ಪ್ರತಿದಿನ ನಂದು ದಿನಚರಿ ಹೆಂಗಿರುತ್ತೋ ನಾನು ಅದನ್ನು ಹಾಕ್ತಾ ಹೋಗ್ತೀನಿ. ಏನು ಸ್ಪೆಷಲ್ಲು, ಏನು ಮಾಡ್ತೀರಾ, ಈ ಥರದ್ದೆಲ್ಲ ಕೇಳೋಕೆ ಹೋಗ್ಬೇಡಿ. ಸ್ಪೆಷಲ್ ಅಂತ ನನಗೇನೂ ಮಾಡೋದಿಲ್ಲ. ಏನಿರುತ್ತೋ ನನ್ನ ಜೀವನ ಶೈಲಿ ಹೆಂಗಿರುತ್ತೋ ನಾನು ಅದನ್ನು ಅಷ್ಟೇ ನಿಮಗೆ ತೋರ್ಸೋದಕ್ಕಾಗೋದಲ್ವ. ಎಕ್ಸ್ಟ್ರಾ ನಾನು ಏನೋ ವೀಡಿಯೋ ಮಾಡ್ತಿದ್ದೀನಿ ಅಂತ ಮಾಡ್ದೇ ಇರುವಂಥ ಕೆಲಸಕ್ಕೆಲ್ಲ ಕೈ ಹಾಕಿ ಏನೋ ಸಾಹಸ ಮಾಡೋಕ್ಕೆಲ್ಲ ಹೋಗಲ್ಲ. ಅಂದರೆ ನಾರ್ಮಲ್ ಡೇಸ್, ಅಂದರೆ ಹಳ್ಳಿನಲ್ಲಿ ಜೀವನ ಹೆಂಗಿರುತ್ತೋ ಹಾಗೇ ಇರುತ್ತೆ ನನ್ನದು. ಮಾತ್ರ ಇನ್ನೇನಂತ ಹೇಳೋಕ್ಕೆ ಅಂತ ಬಂದರೆ ವಿಷಯನೇ ಇರೋದಿಲ್ಲ ನನಗೆ. ಅದಕ್ಕೇ ವ್ಲಾಗ್ ಮಾಡೋದಕ್ಕೆ ಬೇಜಾರು. ಏನಾದರೂ ಸಮಥಿಂಗ್ ಸ್ಪೆಷಲಾಗಿರಲಿ ಅನ್ನೋ ಥರ ನನಗೆ ಕಮೆಂಟೆಲ್ಲ ಬಂದೈತೆ. ಅಥವಾ ಇಷ್ಟೇನಾ, ಅಂದರೆ ಬೋರಿಂಗ್ ವ್ಲಾಗು, ಪ್ರತಿದಿನ ಒಂದೇ ಥರ ಇರುತ್ತೆ, ಈ ಥರದ್ದು ಕೂಡ ಕಮೆಂಟ್ ಬಂದೈತೆ ನನಗೆ. ಅದಕ್ಕೆ ಏನಾದರೂ ಹೊಸದು ಇರಲಿ ಅನ್ನೋ ಥರ ನಾನು ಯೋಚನೆ ಮಾಡ್ತಿರ್ತೀನಿ. ಆದರೆ ಏನಿರಬೇಕು ಹೊಸದು ಅನ್ನೋದು ನನಗೆ ಗೊತ್ತೇ ಆಗೋದಿಲ್ಲ. ನೀವೇ ಐಡಿಯಾಸ್ನ ಕೊಡಿ, ಅದರಂತೆ ನಾನು ಕೂಡ ವ್ಲಾಗ್ನ ಮಾಡಿಬಿಡ್ತೀನಿ ಆಯಿತಾ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಇವಾಗ ನಾವು ಶ್ರಾವಣ, ನಾವು ತಿರುಪತಿ ಒಕ್ಲೋರಾಗಿರೋದ್ರಿಂದ, ಅಂದರೆ ನಮ್ಮನೆ ದೇವರು ತಿರುಪತಿ ದೇವರಾಗಿರೋದ್ರಿಂದ ಶ್ರಾವಣಕ್ಕೆ ಧೂಪ ಹಾಕ್ಸೋದೈತೆ ಆಯಿತಾ. ಧೂಪ ಹಾಕ್ಸೋದಕ್ಕೆ ಅಂತೇಳಿ ಮನೇನ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಮನೆ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡಿ ಇವತ್ತಿಗೆ ನಾಲ್ಕು ದಿನ ಅಂತ ಅನಿಸುತ್ತೆ. ನಾನು ನಾಲ್ಕು ದಿನದಿಂದನೂ ಏನೂ ವ್ಲಾಗ್ ಮಾಡ್ಕೊಂಡಿಲ್ಲ. ಏನೋ ಮಾಡಬೇಕನ್ನೋ ಮೈಂಡ್ಸೆಟ್ಟನ್ನು ನನಗಿರಲಿಲ್ಲ, ಮೈಂಡ್ಸೆಟ್ಟೇ ಇರಲಿಲ್ಲ ನನಗೆ ವ್ಲಾಗ್ನ ಮಾಡ್ಕೊಬೇಕು ಅನ್ನೋ ಥರ. ಇವಾಗ ಸುಮ್ಮನೆ ತಡಿ ಕೆಲಸ ಮಾಡ್ತಿದ್ದೀನಿ, ಸುಮ್ಮನೆ ಹಂಗೆ ಹಿಂಗೆ ಕಾಲ ಕಳೆಯೋದಕ್ಕಿಂತ ಏನೋ ಒಂದು, ಅಂದರೆ ಏನು ಗೊತ್ತಾ, ಈ ವ್ಲಾಗು ಈ ಥರದ್ದೇನೋ ಒಂದು ಐತೆ ಅಂದರೆ ನೀಟಾಗಿ ರೆಡಿಯಾಗಿ ಚೆನ್ನಾಗಿ ಕೂತಿರ್ತೀನಿ. ಇಲ್ವಾ ಮುಖ ತೊಳೆಯೋದೇ ಕಷ್ಟ, ಅಲ್ಲಿ ಅಲ್ಲಿ ಬ್ರಷ್ ಮಾಡಿ ತಿಂಡಿ ತಿಂದ್ಬಿಡು, ಹಂಗೆ ಊಟ ಮಾಡ್ಕೊ ಇರು, ಈ ಥರ ಆಗೋಗ್ಬಿಟ್ಟೈತೆ. ಅದಕ್ಕೆ ವ್ಲಾಗ್ಗೋಸ್ಕರನಾದ್ರೂ ಒಂದು ಸ್ವಲ್ಪ ನೀಟಾಗಿ ಇರೋದ, ರೆಡಿ ಆಗೋದ ಅನ್ನೋ ಕಾರಣದಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆವಾಗಲೇ ಹೇಳ್ದಂಗೆ ಶ್ರಾವಣಕ್ಕೆ ಧೂಪ ಹಾಕ್ಸೋಕ್ಕೆ ಅಂತೇಳಿ ಮನೇನ ಕ್ಲೀನಿಂಗ್ ಡಿಪಾರ್ಟ್ಮೆಂಟಿಗೆ ಬಂದಿದ್ದೀವಿ. ಮೂರು ದಿನ ಆಯಿತು ಇವತ್ತಿಗೆ ಕ್ಲೀನ್ ಮಾಡೋದಕ್ಕೆ ಕೈ ಹಾಕಿ. ಮೇಲ್ಗಡೆ ಇರೋ ಸಾಮಾನೆಲ್ಲ ಇಳ್ಕಾಗೈತೆ, ಇಳ್ಕಿ ಎಲ್ಲ ಬೆಳಗು ಕೂಡ ಇಟ್ಟಿದ್ದೀನಿ. ರಗ್ಗು ಬೆಡ್ಶೀಟ್ ಎಲ್ಲನೂ ಹೊಜ್ಜು ಹಾಕಿದ್ದೀನಿ. ಮನೆ ಅಂತಲೂ ರೂಮ್ ಅಳತೆಗೆ ರೂಮ್ಗಳೆಲ್ಲ ಚೆನ್ನಾಗೈತೆ ಅಷ್ಟೇ. ಇನ್ನೆಲ್ಲ ಹಾಲಲ್ಲಂತಲೂ ಸಿಕ್ಕಾಪಟ್ಟೆ ಗುಡ್ಡೆಗಳೈತೆ. ಮತ್ತು ತೋರಿಸ್ತೀನಿ ಬನ್ನಿ. ಇವಾಗ ಪಾತ್ರೆ ಎಲ್ಲ ಬೆಳಗಾಯಿತು ಅಂತಂದೆ ಅಲ್ವಾ, ನಿನ್ನೆ ಬೆಳಗಿದ್ದು ಪಾತ್ರೆ ಎಲ್ಲನೂ ಬೆಳಗ್ಗೆ ಜೋಡಿಸಿದ್ದೀವಿ. ಅದನ್ನು ಇವತ್ತು ನೀಟಾಗಿ ನಾನು ಮತ್ತು ನಮ್ಮ ಅತ್ತೆ ಕ್ಲೀನ್ ಅಂದರೆ ಸೀಟಿ ಚೀಲ ಕಟ್ಟಿ ಮೇಕೆ ಎತ್ತಿಡಬೇಕು. ಅದು ಇವತ್ತಿನ ಅಂದರೆ ಇವಾಗ ನಾನು ಲೈವ್ ವಿಡಿಯೋ ಮಾಡೋಕ್ಕೆ ಕುಂತು ಟೈಮು ನಾಲ್ಕು ಗಂಟೆ ಎಂಟು ನಿಮಿಷ ಎಂಟು ನಿಮಿಷ ನಾಲ್ಕು ಗಂಟೆಗೆ ಕೂತಿದ್ದೀನಿ ನೋಡಿ. ನಾಲ್ಕು ಗಂಟೆಗೆ ಸೀಟಾಗಿ ಸ್ಟಾರ್ಟ್ ಮಾಡಿ ಒಂದು ಆರು ಗಂಟೆ ಅಷ್ಟರಲ್ಲಿ ಎತ್ತಿಡಬೇಕು ಅನ್ನೋ ಪ್ಲ್ಯಾನಿಂಗ್ ಐತೆ. ನೋಡೋದ ಹೆಂಗಾಗುತ್ತಂತ ಇವತ್ತಿನ ಡೇ ನಮ್ಮ ಮನೆ ಈಚೆ ಎಲ್ಲ ಹೆಂಗೈತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇವತ್ತಂತೂ ನಮ್ಮ ಕಡೆ ಇವತ್ತು ನಾನು ಇವತ್ತು ಬಟ್ಟೆ ಎಲ್ಲ ಒಗೆದೆ. ನಾನು ಒಂದು ಹತ್ತು ಗಂಟೆಗೆ ಕುತ್ಕೊಂಡಿದ್ದು ಬಟ್ಟೆ ಒಗೆಯೋಕ್ಕೆ. ಇವತ್ತು ಸಿಕ್ಕಾಪಟ್ಟೆ ಮಳೆ, ಇವತ್ತು ಶನಿವಾರ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ. ಇವಾಗಲೂ ಕೂಡ ಬರ್ತಾ ಇದೆ ಈಚೆ. ಆದರೆ ನಾನು ನಿಮಗೆ ತೋರಿಸ್ತೀನಿ ಬನ್ನಿ, ಈಚೆ ಕಡೆ ಹೆಂಗೈತೆ ಅಂತ ತೋರಿಸ್ತೀನಿ ಇವಾಗ ನೋಡಿ. ನಮ್ಮ ಮನೆಯಲ್ಲಿ ಒಟ್ಟು ಇಷ್ಟು ಪಾತ್ರೆಗಳನ್ನ ಐತೆ. ಇಷ್ಟೆಲ್ಲ ಪಾತ್ರೆಗಳನ್ನು ಒಬ್ಬಳೇ ಕೂತಿ ಬೆಳಗ್ಗೆ ಇಟ್ಟಿದ್ದೀನಿ. ನಾನು ಬೆಳಗ್ಗೆ ತೊಳೆದು ಕೊಟ್ಟೆ, ನಮ್ಮ ಅತ್ತೆ ತೊಗೊಬಂದು ತೊಗೊಬಂದು ಜೋಡಿಸಿದ್ದಾರೆ. ಎಷ್ಟು ಪಾತ್ರೆಗಳೈತೆ. ಬಾಗಿಲು ಮುಚ್ಕೊಂಡಿದ್ದೀನಿ ಮಳೆ ಬರ್ತಿರೋ ಕಾರಣದಿಂದ. ಆಯಿತಾ, ಇಷ್ಟು ಪಾತ್ರೆನೂ ಇವಾಗ ನಾನು ಸೀಟಿ ಎತ್ತಿಡಬೇಕು. ಆನಂತರ ಇಲ್ಲಿ ಪುಟ್ಟಿಗಳು, ಈ ಥರದ ಪುಟ್ಟಿಗಳಂತೂ ತುಂಬ ಐತೆ. ಅವಾಗೆಲ್ಲ ಭತ್ತ ತೂರೋಕ್ಕೆ, ಭತ್ತ ತುಂಬೋಕ್ಕೆ, ಮತ್ತು ಕಾಳುಗಳೆಲ್ಲ ಚೆಲ್ಲಿ ಇರ್ತಾರಲ್ವ, ಅದನ್ನೆಲ್ಲ ತುಂಬಿಟ್ಕೊಳ್ಳೋಕ್ಕೆ ಅಂತ ತೆಗೆದಿಟ್ಟಿದ್ದವಂತೆ. ಇದೊಂದು ಸ್ವಲ್ಪ ಹಾಳಾಗೈತೆ. ನಮ್ಮ ಮಾವ ಬಿಸಾಕಿ ಹೇಳ್ತಾಯಿದ್ರು, ಇದೇನು ಮುರಿದೋಗೈತೆ ಹಾಕ್ರಿ ತೆಗಿ ಒಲೆಗೆ ಹಾಕೋದ ಅಂತ. ಇರಲಿ ನೆನಪಾಗಿ ಅಂತ ಅಂದ್ಬಿಟ್ಟು ನಾನೇನು ಬಿಸಾಕಿಲ್ಲ. ನಾನೊಂದು ಸ್ವಲ್ಪ ಈ ಬಿಸಾಕೋದು ಈ ಥರದ ಜಾಯ್ಮನ್ನ ಅಂದರೆ ನನಗೆ ಬಿಸಾಕ್ಬಿಡೋದು ಅದೆಲ್ಲ ಇಷ್ಟ ಆಗೋದಿಲ್ಲ. ಇವೆಲ್ಲ ಏನಕ್ಕೆ ಬಿಸಾಕ್ರಿ, ತೂಕಕ್ಕೆ ಹಾಕ್ಬಿಡೋದ ಅಂತಾರೆ. ಇರಲಿ ಚೆನ್ನಾಗೈತೆ, ಏನಕ್ಕೆ ಬಿಸಾಕಬೇಕು ಅಂತೇಳಿ ನಾನು ಕಟ್ಟಿ ಕಟ್ಟಿ ಎತ್ತಿಡ್ತೀನಿ. ಇದನ್ನೆಲ್ಲ ತಾರ್ಸಿದ್ದೀವಿ ನೋಡಿ. ಇದೆಲ್ಲ ನೆನ್ನೆನೇ ಆಯಿತು. ಇವಾಗ ಕಟ್ಟಿ ಎತ್ತಿಡೋದಕ್ಕೆ ರೆಡಿ ಮಾಡ್ತಿದ್ದೀವಿ. ಇವೆಲ್ಲ ಚೀಲಗಳು, ಈ ಪಾತ್ರೆಗಳನ್ನ ತುಂಬೋದಕ್ಕೆ ಅಂತ ಹೇಳ್ಬಿಟ್ಟು ಚೀಲಗಳು ಇವೆಲ್ಲ ಒಗೆದಿಟ್ಟಿದ್ದೀನಿ. ಇವಾಗ ಇದಕ್ಕೆಲ್ಲನೂ ತುಂಬಬೇಕು ನೀಟಾಗಿ ಮಡಚಿ. ಇದಿಷ್ಟು ರಗ್ಗಳು, ಇದಿಷ್ಟು ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಒಣಗಬೇಕಿತ್ತು. ಮಳೆ ಬರ್ತಾ ಇತ್ತಲ್ವಾ, ಅದಕ್ಕೆ ತಗೊಬಂದು ಹಾಕಿದ್ದೀವಿ. ಇನ್ನೊಂದು ಸ್ವಲ್ಪ ಕೊಳೆ ಬಟ್ಟೆಗಳೆಲ್ಲ ಒಗ್ದು ಮೇಲ್ಗಡೆ ಹಾಕಿದ್ದೀವಿ. ಮಳೆ ಬರ್ತಾ ಇತ್ತಾ ಇಲ್ಲ, ಇವಾಗ ನಿಂತೋಗ್ಬಿಟ್ಟೈತೆ. ತೋರಿಸ್ತೀನಿ ರೀ. ಇದು ರಗ್ಗು ಅಂದರೆ ಇಷ್ಟೇ ಅಂತ ಅಂದ್ಕೊಂಬಿಡಿ, ಇಲ್ಲಿ ಒಂದು ಹದಿನೈದರ ಮೇಲೆ ಐತೆ ರಗ್ಗಳು.
ಈ ಥರದ ರಗ್ಗಳೆಲ್ಲ ಐತೆ. ಇದು ಬೆಡ್ಶೀಟೇ. ಇಲ್ಲಿ ಪೊರಕೆನೂ ಕೂಡ ಐತೆ. ಇದನ್ನು ನೀಟಾಗಿ ಬಿಚ್ಚಿ ಒದ್ರಿ ಮತ್ತೆ ಮೇಕೆ ಹಾಕಿಸ್ಬಿಡ್ತೀನಿ. ಏಕೆಂದರೆ ನಮ್ಮ ಮನೆಯಲ್ಲಿ ಯಾವುದೇ ದನ ಕರು ಆಡು ಕೋಳಿ ಏನಿಲ್ವಲ್ಲ, ಅದಕ್ಕೆ ಪೊರಕೆ ಏನು ಜಾಸ್ತಿ ಯೂಸ್ ಆಗೋದಿಲ್ಲ. ಇವಾಗ ಇದನ್ನು ನಾಲ್ಕು ಗಂಟೆ ಕೂತ್ಕೋತಿದ್ದೀವಿ ಸೀಟಕ್ಕೆ. ನೋಡೋದ ಎಷ್ಟು ಗಂಟೆ ಮುಗೀತದೆ ಅಂತ. ರಾತ್ರಿ ಅಡುಗೆ ಆಗಿ ನಾನು ಮಲ್ಕೊ ಎತ್ತಿಡ್ಸೋವರೆಗೂ ವೀಡಿಯೋನ ಇವತ್ತು ಶೇರ್ ಮಾಡ್ತೀನಿ ನಿಮಗೆ. ಆದಷ್ಟು ವೀಡಿಯೋಸ್ನ ನೋಡಿ ಮತ್ತು ಸಪೋರ್ಟ್ ಮಾಡಿ. ಜೋಡಿಸಿದ್ದೆಲ್ಲ ಸೀಟಿ ಆಯಿತು. ಇವಾಗ ಪ್ಯಾಕ್ ಮಾಡಿ ಎತ್ತಿಡಬೇಕು. ಇದಿಷ್ಟು ನಾನು ಕುತ್ಕೊಂಡು ಇಷ್ಟುವರೆಗೂ ಸೀಟಿದ್ದೀನಿ. ಇಲ್ಲಿ ಆಚೆಗೆ ನಮ್ಮ ಅತ್ತೆನೇ ಸೀಟ್ ಹೇಳ್ಬಿಟ್ಟು ಚೀಲಕ್ಕೆ ಹಾಕ್ಳಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಕ್ಲೀನ್ ಮಾಡಿದ್ದೆಲ್ಲ ಆದಮೇಲೆ ಎಲ್ಲದನ್ನು ಕೂಡ ನೀಟಾಗಿ ಒಂದೊಂದು ಸೆಟ್ಟು, ಅಂದರೆ ಲೋಟಗಳೇ ಒಂದು ಚೀಲ, ಸ್ಪೂನ್ಗಳು, ತಪ್ಪಲೆಗಳು ಒಂದೊಂದಕ್ಕೊಂದೊಂದೊಂದು ಹಾಕಿ ಹಾಕಿ ನಾನು ಈ ಥರ ಕಟ್ಟಿ ಎತ್ತಿಟ್ಟಿದ್ದೀನಿ. ಅದಾದಮೇಲೆ ಕಟ್ಟಿ ಎಲ್ಲ ಮುಗಿಸಿದ್ಮೇಲೆ ನಾನು ಕಾಫಿ ಇಡೋದಕ್ಕೆ ಅಂತ ಹೋದೆ. ಕಾಫಿ ಇಟ್ಟಿದ್ದೀನಿ ಇವಾಗ ಇಲ್ಲಿ. ನಮ್ಮ ಅತ್ತೆ, ನಮ್ಮ ಮಾವ ಮತ್ತು ನನ್ನ ಹಸ್ಬೆಂಡ್ ಮೂರು ಜನನೂ ಸೇರ್ಕೊಂಡು, ಅಂದರೆ ಅವ್ರ ಮೇಲೆ ಹತ್ತು ಕೂತಿದ್ರು, ಇವ್ರು ಎತ್ತಿ ಎತ್ತಿ ಕೊಡ್ತಾಯಿದ್ರು. ಅವರು ಎತ್ತಿಟ್ಕೊಳ್ಳೋಷ್ಟರಲ್ಲಿ ನಾನು ಕಾಫಿ ಕಾಯಿಸ್ಕೊಡೋಣ ಅಂತ ಹೇಳಿ ಕೊಟ್ಟೆ. ಎಲ್ಲರೂ ಕುಡಿತಾ ಇದ್ದಾರೆ. ಅದಾದಮೇಲೆ ನಮ್ಮ ಮಾವನೂ ನಮ್ಮ ಅತ್ತೆನೂ ಎತ್ಕೊಟ್ರು ಎಲ್ಲದನ್ನು. ನಾನು ಅಡುಗೆ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಅಷ್ಟರಲ್ಲೇ. ಏಕೆ ಅಂತ ಹೇಳಿದ್ರೆ ಸಾಕಾಗಿತ್ತು ಅಂತ ಅಂದ್ಬಿಟ್ಟು ನಾನು ದೋಸೆ ಮಾ ಚಪಾತಿ ಹಿಟ್ಟಲ್ಲೇ ಒಂದು ಸ್ವಲ್ಪ ರಾಗಿ ಹಸಿಟ್ಟು, ಅಕ್ಕಿ ಹಸಿಟ್ಟು, ಹಾಗೆ ಗೋಧಿ ಹಸಿಟ್ಟು ಮೂರನ್ನೂ ಹಾಕಿ ರೊಟ್ಟಿ ಸುಟ್ಟು ಮತ್ತು ಬೀಟ್ರೋಟ್ ಪಲ್ಯ ಮಾಡಿದ್ದೆ ನೈಟ್ ಊಟಕ್ಕೆ ಅಂತ ಅಂದ್ಬಿಟ್ಟು. ಎಲ್ಲ ಚೀಲ ಎಲ್ಲ ಎತ್ತ ಎತ್ತಿಟ್ಟಾದ ನಂತರ ನೆಕ್ಸ್ಟು ಇವು ದೊಡ್ಡ ದೊಡ್ಡ ಬೋಸಿಗಳಿಗೆಲ್ಲ ಇದಕ್ಕೆ ಅಂತಲೇ ಚೀಲ ಹಾಕೋದಕ್ಕೆ ಆಗಲಿಲ್ಲ. ಅದಕ್ಕೆ ಸಲುವಾಗಿ ಎಲ್ಲದನ್ನು ಹಂಗಂಗೆ ದಬಾಕ್ಬಿಡು ಅಂತ ಹೇಳಿ ಎತ್ತಿ ಎತ್ತಿ ಕೊಡ್ತಾ ಇದ್ದಾರೆ ನೀಟಾಗಿ ಎಲ್ಲ. ಅಂದರೆ ಹಬ್ಬಕ್ಕೆ, ಈ ದೊಡ್ಡ ಮಾರಿ ಹಬ್ಬಕ್ಕೆ ಮತ್ತು ಚ ಮಾರ್ಲಮ್ಮಿ ಹಬ್ಬಕ್ಕೆ ಬೇಕಾಗಿರೋ ಸಾಮಾನು ಚೀಲ ಮಾತ್ರ ತುದಿನಲ್ಲಿ ಮಲ್ ಮಡಗಿಸ್ಕೊಂಡು, ಇನ್ನು ಬಾಕಿದೆಲ್ಲದನ್ನು ಇನ್ನೊಂದು ವರ್ಷದ ತನಕ ಯೂಸ್ ಮಾಡಲ್ವಲ್ಲ ಸಣ್ಣ ಪುಟ್ಟ ಪಾತ್ರೆಗಳು, ಅವನ್ನೆಲ್ಲ ದೊಡ್ಡ ಚೀಲಕ್ಕೆ ಹಾಕಿ ಎತ್ತಿ ಇಡಿಸಿದ್ದಾಯಿತು. ಅದಾದಮೇಲೆ ಧೂಳಾಗಬಾರ್ದು ಅಂತ ಮೇಲ್ಗಡೆ ಒಂದು ಸೀರೆನ ನೀಟಾಗಿ ಅಲ್ಲಿಂದನೂ, ಅಂದರೆ ಚೀಲದ ಮೇಲಿಂದ ಹಿಡಿದು ಈ ಥರ ಖಾಲಿ ಬಿಟ್ಟಿದ್ದೀವಲ್ವ, ಧೂಳು ಕುತ್ಕೊಬಿಡುತ್ತೆ, ಇನ್ನೊಂದು ವರ್ಷದ ತನಕ ನಾವು ಮುಟ್ಟೋದಿಲ್ಲ ಇದನ್ನೇನೂ. ಅದಕ್ಕೆ ಒಂದು ಚೀಲನೂ ಹಾಸಿ ನೀಟಾಗಿ ಎತ್ತಿಟ್ವಿ. ಇದು ಈ ಚೀಲ ಬಂದು ಹಬ್ಬಕ್ಕೆ ಬೇಕಾದಂತಹ ಚೀಲ ಆಗಿತ್ತು. ಅದಕ್ಕೆ ಇದನ್ನು ಲಾಸ್ಟ್ ತುದಿನಲ್ಲಿ ಮಡಗಿಸ್ಕೊತಾ ಇದ್ದೀನಿ. ಮಾರಿ ಹಬ್ಬಕ್ಕೆ ಎರಡು ಚೀಲಗಳನ್ನೂ ಬೇಕು ಅಂತ ಹೇಳ್ಬಿಟ್ಟು ಆವತ್ತಿನ ದಿನಕ್ಕೆ ಮೇಕತ್ತಿ ನನ್ನ ಹಸ್ಬೆಂಡು ಅಲ್ಲಿ ಬೊಕ್ಕೊಂಡೆಲ್ಲ ಹುಡುಕೋದಕ್ಕೆ ಕಷ್ಟ ಆಗುತ್ತೆ ಅಂತ ನಾನೇ ಫಸ್ಟೇ ನನಗೇನೇನು ಬೇಕಾಗುತ್ತೆ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಚ ಎರಡು ಚೀಲನ ತುದಿನಲ್ಲಿ ಮಡಗಿಸ್ಕೊತೀನಿ. ಅದಾದಮೇಲೆ ಎಲ್ರಿಗೂ ರೊಟ್ಟಿ ಉಯ್ಕೊಟ್ಟೆ ಆದ ನಂತರ ನಾನು ಕೂಡ ಉಯ್ಕೊಂಡು ತಿಂತಾಯಿದ್ದೀನಿ. ಅದೇ ಪಲ್ಯದ್ದು ಬೋಸಿನೂ ಕೂಡ ಮುಂದೆಗಡೆನೇ ಇಟ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಮತ್ತೆ ಮತ್ತೆ ಅಂದರೆ ದೋಸೆ ಆ ಥರದ್ದಾದರೆ ಹಾಕೊಡೋದಕ್ಕೆ ಓಡಾಡಿ ಓಡಾಡಿ ಸಾಕಾಗುತ್ತೆ ಅಂತಂದ್ಬಿಟ್ಟು ಎಲ್ಲದನ್ನು ನಾನು ಮುಂದೆನೇ ಗುಡ್ಡೆ ಹಾಕ್ಕೊಂಡು ನಾನು ಕುತ್ಕೊಂಡು ತಿಂತಾಯಿದ್ದೀನಿ. ರೊಟ್ಟಿ ಅಂದರೆ ತುಂಬ ಚೆನ್ನಾಗಾಗಿತ್ತು, ಪಲ್ಯನೂ ಕೂಡ ತುಂಬ ಚೆನ್ನಾಗಾಗಿತ್ತು. ಇದಾಗಿತ್ತು ಇವತ್ತಿನ ವ್ಲಾಗು. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋಸ್ನ ನೋಡಿದ್ರಿ, ದಯವಿಟ್ಟು ವೀಡಿಯೋಸ್ನ ಫುಲ್ಲು ನೋಡಿರ್ತೀರ ಅಂತ ಅಂದ್ಕೊತೀನಿ. ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ವೀಡಿಯೋಸ್ನ ಸಪೋರ್ಟ್ ಮಾಡಲಿ. ಹೀಗೆ ಇನ್ಮೇಲೆ ಪ್ರತಿದಿನ ವೀಡಿಯೋಸ್ನ ಹಾಕ್ತೀನಿ, ಮಿಸ್ ಮಾಡ್ದೇ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗ್ದೇ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಅಷ್ಟೇ. ಮತ್ತು ಇನ್ಯಾವ ಥರ ವೀಡಿಯೋಸ್ ನಿಮಗೆ ಬೇಕು ಅಂತ ಅನಿಸುತ್ತೋ, ನೀವು ನನಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿ, ನಾನು ಆದಷ್ಟು ಆ ಥರನೂ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಒಳ್ಳೆ ರೀತಿಯಲ್ಲಿ. ತುಂಬ ಚೇಂಜಸ್ ಅಂತೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನನ್ನ ದಿನಚರಿ ಹೆಂಗಿರುತ್ತೋ ನಾನು ಅದನ್ನೇ ನಿಮಗೆ ತೋರಿಸ್ತಾ ಹೋಗ್ತೀನಿ. ಆದರೆ ಯಾವ ಥರ ಇವಾಗ ಚೆನ್ನಾಗಿರಲಿ ಅನ್ನೋ ಉದ್ದೇಶದಿಂದ ಹೇಳ್ತು ಅಂದರೆ ನಮ್ಮ ಒಳ್ಳೇದಕ್ಕೆ ಹೇಳುವಾಗ ಯಾವ ಯಾಕೆ ನಾವು ಟ್ರೈ ಮಾಡಬಾರ್ದು ಅಲ್ವಾ? ಅದಕ್ಕೋಸ್ಕರನಾದರೂ ನಾನು ಟ್ರೈ ಮಾಡಿ ತೋರಿಸ್ತೀನಿ. ಇಷ್ಟೇ. ಎಲ್ಲರಿಗೂ thank you so much ವಿಡಿಯೋನ ಫುಲ್ಲು ನೋಡಿದ್ದಕ್ಕೆ. ಏನು ಅನಿಸುತ್ತೋ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಬಾಯ್.